ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಚೆನ್ನಾಗಿದ್ದೀರಾ ಅಂದ್ಕೊತ ವೀಡಿಯೋ ಮಾಡ್ತೀನಿ. ಇವತ್ತು ಶನಿವಾರದ ವ್ಲಾಗ್ ಇದು. ಶನಿವಾರ ಊರಿಗೆ ಹೊರಟಿದ್ವಿ, ಹಾಗಾಗಿ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಲ್ಲ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ದೇವ್ರಿಗೂ ಕೂಡ ಪೂಜೆ ಮಾಡಿ, ಹಾಗೆ ಪಾಪುನ ಎಬ್ಬಿಸ್ಕೊಂಡು ಅವನಿಗೂ ಕೂಡ ರೆಡಿ ಮಾಡಿ ಊರಿಗೆ ಹೊರಟ್ವಿ. ಊರಿಗೆ ಹೊರಡೋ ಅಷ್ಟೊತ್ತಿಗೆ ಆಗಲೇ 6 ಗಂಟೆ ಆಗಿತ್ತು. ಬೇಗನೆ ಎದ್ದೆ 5 ಗಂಟೆಗೇ. ಆದರೆ ಸ್ವಲ್ಪ ಸ್ನಾನ ಪೂಜೆ ಹಾಗೆ ಹೀಗೆ ಅಂದ್ಕೊಂಡು ಲೇಟಾಗೋಯಿತು. ಚಳಿ ಅಂತೂ ತುಂಬ ಇರೋದ್ರಿಂದ ಸ್ವಲ್ಪ ಬೇಗ ಹೋಗಲಿಕ್ಕೆ ಕಷ್ಟ ಆಯಿತು. ಪಾಪುನೂ ಕೂಡ ಎದ್ದೇಳಲಿಲ್ಲ, ಅಳ್ತಾ ಇದ್ದ. ಅವನನ್ನು ಸಮಾಧಾನ ಮಾಡಿ ಅವನಿಗೂ ಸ್ವಲ್ಪ ಬ್ರಷ್ ಮಾಡಿ ಸ್ನಾನ ಮಾಡಿಸಿ ಹಂಗೋ ಹಿಂಗೋ 6:30ಗೆ ಮನೆ ಬಿಟ್ವಿ. ಸ್ಯಾಟ್ಲೈಟಿಂದ ಮೈಸೂರಿಗೆ ಹೋಗೋಣ ಅಂತ ಮೈಸೂರಿಂದ ಹುಣಸೂರಿಗೆ ಬಸ್ ಹತ್ತಿ ಹೋದ್ವಿ. ಅಕ್ಕನ ಮನೆ ಹುಣಸೂರಲ್ಲಿರೋದು. ಮೆಣಸಿನ್ಕಾಯಿ ಬಜ್ಜಿ ಮತ್ತು ಪಲಾವ್ ಮಾಡಿದರು, ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸು. ನಾವು ಅಲ್ಲಿ ತಿಂದ್ಕೊಂಡು ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಹಸ್ಬೆಂಡು ಶರ್ಟ್ ತೊಗೊಂಡಿರಲಿಲ್ಲ, ತಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಶರ್ಟು ಕೂಡ ತೊಗೊಂಡ್ರು. ಯಾವ ಕಲರ್ ತೊಗೊಂಡ್ರು ಅಂದರೆ ಒಂದು 4-5 ತೊಗೊಂಡ್ರು. ಅದರಲ್ಲಿ ಒಂದು ಚಾಯ್ಸ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಬಸ್ಗೆ ಬಂದ್ವಿ. ಬಸ್ ಇರಲಿಲ್ಲ ಊರ ಕಡೆ, ಹಾಗಾಗಿ ಆಟೋದಲ್ಲಿ ಆಟೋ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ಬಸ್ಸು ಟೈಮಿಂಗ್ಸ್ ಬಸ್ಸು, ಹಳ್ಳಿಗಳಲ್ಲೆಲ್ಲ ಎನಿ ಟೈಮ್ ಬಸ್ ಸಿಗಲ್ಲ ಅಲ್ವಾ, ಹಾಗಾಗಿ ಆಟೋದು ಮಾಡಿಕೊಂಡು ಊರ ಕಡೆ ಹೊರಟ್ವಿ. ಊರು ನಮ್ಮೂರ ಸೈಡು ಸ್ವಲ್ಪ ಕಾಡು ಥರ, ಅಂದರೆ ಮಧ್ಯದಲ್ಲಿ ಸ್ವಲ್ಪ ಕಾಡು ಥರ ಇದೆ. ಅಲ್ಲಿ ಪ್ರಾಣಿಗಳು ಇದ್ದಾವೆ ಅಂತ ಹೇಳ್ತಾರೆ, ನನಗೆ ಮಾತ್ರ ನಂಗೆ ಗೊತ್ತಿಲ್ಲ. ಯಾವಾಗಲೂ ಸಂಜೆ ಟೈಮು ವೆಹಿಕಲೆಲ್ಲ ಬರಲ್ಲ, ಒಂದು ಸ್ವಲ್ಪ ಭಯ ಬೀಳ್ತಾರೆ. ಊರ ಕಡೆ ಹೋದ್ವಿ. ಏನು ಅಡುಗೆ ಮಾಡ್ತಾರೋ ಮಾಡಿರ್ತಾರೋ ಏನೋ ಅಂತ ಯೋಚನೆ ಮಾಡ್ಕೊತಾನೆ ಹೋದೆ. ಅಷ್ಟರಲ್ಲಿ ಅಮ್ಮ ಅಡುಗೆ ಎಲ್ಲ ಮಾಡಿದರು. ಇವತ್ತು ಒಡ್ಡಂತ ಅಂದರೆ ನಿಮಗೆ ಗೊತ್ತಿರಬಹುದು, ಮೇ ಬಿ ಹಳ್ಳಿಯಲ್ಲಿ ಇರೋರಿಗೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಒಡ್ಡಂತ ಅಂದರೆ ರಾಗಿ ಬಡಿತಾರಲ್ಲ, ಆ ಕಟಾವು ಎಲ್ಲ ಆಗಿ ರಾಗಿನ ಬಡಿದು ಮನೆಗೆ ತೊಗೊಂಬರ್ತಾರಲ್ಲ ಅದು, ಅದನ್ನು ಬೇರೆ ಇವತ್ತೇ ಇಟ್ಕೊಂಡಿದ್ರು. ಹಾಗಾಗಿ ಅಮ್ಮ ಇರಲಿಲ್ಲ. ಹೋಗಿ ಮನೇಲಿ ನೋಡಿದ್ವಿ. ಮಟನ್ ಸಾಂಬಾರು ಮತ್ತು ಚಿಲ್ಕವರೆಕಾಳು ಸಾಂಬಾರು ವಡೆಗೆಲ್ಲ ಪ್ರಿಪೇರ್ ಮಾಡಿದರು ಸಖತ್ತಾಗಿ. ಎಲ್ಲ ನಾವು ಬರೋಷ್ಟೊತ್ತಿಗೆ ಪ್ಲ್ಯಾನ್ ಮಾಡಿ ಅಮ್ಮ ಪಾಪ ಎಲ್ಲ ಕೆಲಸ ಮುಗಿಸಿ ಹೋದರು. ಅಷ್ಟರಲ್ಲಿ ನನ್ನ ನಾದಿನಿ ಕೂಡ ಬಂದರು. ನಮ್ಮ ಚಿಕ್ಕತ್ತೆ ಮನೆಯಲ್ಲಿ ಮನೆ ಕಟ್ಟಿಸ್ತಾಯಿದ್ರು. ಅಲ್ಲೇ ಪಾಪು ಮತ್ತು ನಾದಿನಿ ಮಕ್ಕಳು ಎಲ್ಲರೂ ಆಟ ಆಡಿದ್ರು. ತುಂಬ ಮಕ್ಕಳಂದರೆ ನನ್ನ ಸೆಹಾಲಿಗೆ ಸಖತ್ ಇಷ್ಟ. ಹಾಗೆ ಊರ ಕಡೆ ಹೋದರೆ ಅವನು ನಮ್ಮ ಕಂಟ್ರೋಲ್ಗೆ ಸಿಗಲ್ಲ, ಸಿಕ್ಕಾಪಟ್ಟೆ ಆಟ ಆಡ್ತಾನೆ ಮತ್ತು ಮನೆಗೆ ಸೇರಲ್ಲ, ಹೊರಗಡೆನೇ ಇರಬೇಕು ಅಂತಾನೆ. ನಾನು ಆವಾಗಲೇ ತಮ್ಲೇನಲ್ಲಿ ಕಾರ್ ಯಾರ್ದು, ನಮ್ಮದೇನಾ, ಇಷ್ಟು ಬೇಗ ನಮಗೆ ಕಾರ್ ಇಷ್ಟು ಬೇಗ ನಾವು ಕಾರ್ ತಗೊಂಡ್ವಾ, ಒಳ್ಳೆ ಟೈಮ್ ಬಂದೇ ಬಿಡ್ತಾ ಅಂತೆಲ್ಲ ಹಾಕಿದ್ದೆ ಅಲ್ವಾ ತಮ್ಲೈನಲ್ಲಿ, ಕನ್ಫ್ಯೂಸ್ ಆಗಬೇಡಿ. ಇದು ನಮ್ಮ ಅಕ್ಕ ಅವ್ರ ಮನೆ ಕಾರು, ಅಂದರೆ ನಮ್ಮ ನಾದಿನಿ ಮನೆ ಕಾರು. ಅವರು ಹೊಸ್ದಾಗಿ ತೊಗೊಂಡಿದ್ರು, ಸರ್ಪ್ರೈಸ್ ಕೊಡೋಣ ಅಂತ ಮನೆಗೆ ತೊಗೊಬಂದರು. ನಮಗಂತೂ ನನಗೆ ಒಳಗಡೆ ಸರ್ಪ್ರೈಸ್ ಆದ್ರೂ ಎಕ್ಸ್ಪ್ರೆಸ್ ಮಾಡಲೇ ಇಲ್ಲ. ಯಾಕಂತಂದರೆ ಅವರು ಏನು ಅನ್ಕೊತಾರೋ ಏನೋ, ಬೇರೆಯವ್ರದ್ದಾಗಿದ್ದರೆ ಬೇಜಾರಾಗಬಹುದು ಅಂದ್ಬಿಟ್ಟು ನಾನು ಹೇಳೋಕ್ಕೆ ಹೋಗಲಿಲ್ಲ. ಅಮ್ಮ ಬಟ್ಟೆ ತೊಗೊಬಂದಿದ್ರು ಮಕ್ಕಳಿಗೆಲ್ಲ, ಹಾಗೇ ಬಟ್ಟೆ ಎಲ್ಲ ಎಕ್ಸ್ಚೇಂಜ್ ಮಾಡೋಣ ಅಂತ ಹೋಗಿದ್ವಿ. ಅವ್ರಿಗೆ ಯಾವುದು ಸಹ ಇಷ್ಟ ಆಗುತ್ತೆ ಅದನ್ನು ತಗೊಳ್ಳಿ ಅಂತ ಕರ್ಕೊಂಡು ಹೋಗಿದ್ರು. ತೊಗೊಂಡು ಬಂದ್ವಿ. ಬಂದು ನಂಗೆ ಫುಲ್ಲು ತಲೆನೋವ್ತಾ ಇತ್ತು. ನಾನು ಬೇಗನೆ ಊಟ ಮಾಡಿ ಮಲ್ಕೊಂಬಿಟ್ಟೆ. ಮತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಜೀರಿಗೆ ಕಷಾಯ ಕುಡಿದು ಅವ್ರಿಗೂ ಎಲ್ಲ ಟೀ ಮಾಡಿಕೊಟ್ಟು ನಾಟಿ ಸ್ಟೈಲಲ್ಲಿ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅವರೆಕಾಯಿ, ಸೊಗಡು ಅವರೆಕಾಯಿ ಸಕ್ಕತ್ತಾಗಿರುತ್ತೆ. ಆವಾಗ ತಾನೇ ಫ್ರೆಶ್ಶಾಗಿ ಕಿತ್ಕೊಬಂದಿದ್ದು, ಅಮ್ಮ ಕಿತ್ಕೊಬಂದಿದ್ರು. ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಒಂದೆರಡು ಸ್ಲೈಸಾಗಿ ಒಂದು 3 ಈರುಳ್ಳಿ ಕಟ್ ಮಾಡಿ ಹಾಕಿ, ನೋಡಿ ಅವರೆಕಾಳು ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಎಳೆಯದಾಗಿತ್ತು, ಅಂದರೆ ಬೇಗ ಬೇಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಪಲಾವಿಗೆ ಏನೆಲ್ಲ ಹಾಕ್ತೀವಿ ಅದೆಲ್ಲ ಫ್ರೈ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ ಪೌಡರ್ನು ಹಾಕ್ತಿದ್ದೀನಿ. ಟೊಮೊಟೊನ ರುಬ್ಬಿ ಹಾಕಿದ್ದೀನಿ. ಯಾಕಪ್ಪ ಅಂತ ಅಂದರೆ ಟೊಮೊಟೊ ಹಾಗೆ ಹಾಕಿದ್ರೆ ಸ್ವಲ್ಪ ಅದು ಬಾಯಿಗೆ ಸಿಗೋ ಥರ ಇರುತ್ತೆ, ಆ ಥರ ಹಾಕಿದರೆ ಒಂಥರ ಚೆನ್ನಾಗಾಗಲ್ಲ ಅಂತ ನಾನು ರುಬ್ಬಿ ಹಾಕ್ತೀನಿ ಯಾವಾಗಲೂ ಅಷ್ಟೇ. ನಿಮಗೆ ಕಟ್ ಮಾಡಿ ಹಾಕೋದು ಇಷ್ಟ ಅಂತಂದರೆ ಆ ಥರನೇ ಮಾಡಿ. ರೈಸ್ ಬಾತ್ ಥರ ಇತ್ತು. ಅಂದರೆ ಏನು ಹೇಳ್ಬೋದಪ್ಪ ಅಂತ ಅಂದರೆ ಅವರೆಕಾಳು ರೈಸ್ ಬಾತ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಇನ್ನೊಂದು ಸಾರಿ ಮನೆಗೆ ಅವರೆಕಾಳು ತೊಗೊಬಂದಮೇಲೆ ಖಂಡಿತ ನಾನೊಂದು ಸಾರಿ ಮಾಡಿ ತೋರಿಸ್ತೀನಿ ರೆಸಿಪಿನ. ಸಖತ್ತಾಗಿತ್ತು ಟೇಸ್ಟ್ ವೈಸು. ಕಾಯಿ ಚಟ್ನಿ ಜೊತೆಗೆ ಇಲ್ಲ ಮೊಸರು ಬಜ್ಜಿ ಜೊತೆಗೆ ಸಖತ್ತಾಗಿರುತ್ತೆ. ಅದು ಮೊಸರನ್ನ ಹೆಪ್ಪೆ ಹಾಕಿರಲಿಲ್ಲ, ಹಾಗಾಗಿ ಕಾಯಿ ಚಟ್ನೀಲಿ ಸರ್ವ್ ಮಾಡಿದೆ. ಚೆನ್ನಾಗಿದೆ ಅಂತ ಹೇಳಿದ್ರು ಎಲ್ಲರೂ ಕೂಡ. ಹಾಗೆ ಎಲ್ಲರೂ ರೆಡಿಯಾಗಿ ಕಾರಲ್ಲಿ ಹೊರಟಿದ್ವಿ ಬರ್ಡೇ ಫಂಕ್ಷನಿಗೆ. ಅಂದರೆ ಬರ್ಡೇ ಅಲ್ಲ ಇದು, ನಾಮಕರಣನೂ ಅಲ್ಲ, ಎರಡು ಮುಗ್ದೋಗಿದೆ. ವರ್ಷ ಆಗಿತ್ತಲ್ಲ, ಫಂಕ್ಷನ್ ಏನು ಮಾಡಿರಲಿಲ್ಲ ಅಂದ್ಬಿಟ್ಟು ಮಾಡಿದ್ರಷ್ಟೇ. ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿದರು ನಮ್ಮ, ಅಂದರೆ ನನ್ನ ಹಸ್ಬೆಂಡ್ ತಂಗಿ ಮಕ್ಕಳು ಇವರು, ಮಧ್ಯಲ್ಲಿರೋರು. ಹಾಗೆ ರೆಡ್ ಕಲರ್ ಲೆಹಂಗ ಹಾಕಿದಾರಲ್ಲ ಚಿಕ್ಕ ಹುಡುಗಿ ಅವರು, ಎಲ್ಲರೂ ನಮ್ಮ ಹಸ್ಬೆಂಡ್ ತಂಗಿ ಮಕ್ಕಳು. ಡ್ಯಾನ್ಸ್ ಮಾಡ್ತಿದ್ರು. ಅಂದರೆ ಡ್ಯಾನ್ಸ್ ವೀಡಿಯೋ ಸಾಂಗ್ ಎಲ್ಲ ಹಾಕೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಸಾಂಗ್ ಮ್ಯೂಟ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಈಗ ನಿಮಗೆ ಗೊತ್ತೇ ಇರಬಹುದು ವೀಡಿಯೋಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಸಾಂಗ್ ಹಾಕಿಲ್ಲ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಇವರು. ಡ್ಯಾನ್ಸೆಲ್ಲ ಆಯಿತು, ಒಳ್ಳೆ ಊಟ, ಹಾಗೆ ತುಂಬ ಚೆನ್ನಾಗಿತ್ತು. ಇದು ನಾವು ಬರೋ ಅಷ್ಟೊತ್ತಿಗೆ ಮುಗ್ದೋಗಿತ್ತು ಫಂಕ್ಷನಲ್ಲಿ. ನಾನು ಹಾಗೆ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಡ್ಯಾನ್ಸ್ದು, ಹಾಗಾಗಿ ಅದನ್ನು ಒಂದು ಕ್ಲಿಪ್ ಹಾಕೋಣ, ಚೆನ್ನಾಗಿರುತ್ತೆ ವೀಡಿಯೋಗೆ ಅಂತ ಹೇಳಿ ಹಾಕ್ತಾಯಿದ್ದೀನಿ ಅಷ್ಟೇ.
ಊರ ಕಡೆ ಹೋದರೆ ಹೊಸ ಹೊಸ ವಿಚಾರಗಳ ತಿಳಿಯೋದಲ್ಲದೆ ಮತ್ತು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ನಾನು ಊರಿಂದ ಬಂದಮೇಲೆ ವಿಡಿಯೋಸೇ ಹಾಕ್ತಾಯಿಲ್ಲ. ಯಾಕಂತ ಅಂದರೆ ಊರಿಂದ ಬರೋದೇ ಸ್ಟ್ರೈನಾಗಿ ಹೋಗುತ್ತೆ, ಬಸ್ಸಲ್ಲಿ ಹೋಗಿ ಬರೋದಲ್ವ. ಹಾಗೆಯೇ ಪಾಪು ಬೇರೆ ತುಂಬ ಹಠ ಮಾಡ್ತಾನೆ, ಮತ್ತು ಇಲ್ಲಿ ವೆದರ್ಗೂ ಅಲ್ಲಿ ವೆದರ್ಗೂ ಸೆಟ್ಟೇ ಆಗಲ್ಲ, ಏನೋ ಒಂಥರ ವಿಡಿಯೋ ಮಾಡಲಿಕ್ಕೆ ಲೇಜಿ ಲೇಜಿ ಥರ ಅನ್ನಿಸ್ತಾ ಇತ್ತು. ಮತ್ತು ವಿಡಿಯೋ ಮಾಡ್ಕೊಳಕ್ಕೂ ಆಗಲಿಲ್ಲ, ಮಾಡಿ ಹಾಕೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಫಂಕ್ಷನ್ ಮೇಲೆ ಫಂಕ್ಷನ್ ಇರೋದ್ರಿಂದ ಅದಕ್ಕೆ ಫಂಕ್ಷನಿಗೆಲ್ಲ ಬೇರೆ ಥರ ಡ್ರೆಸ್ಸು, ಸ್ಯಾರಿ ಸ್ಟಿಚಿಂಗ್ ಕೊಡೋದು ಅದು ಇದು ಅಂದ್ಕೊಂಡು ವೀಡಿಯೋಸ್ನೇ ಮಾಡಿ ಹಾಕ್ತಾ ಇರಲಿಲ್ಲ. ಇವರು ಅಷ್ಟೇ ನನ್ನ ಹಸ್ಬೆಂಡ್ ತಂಗಿ ಮಗನೇ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾನೆ ಮತ್ತು ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾನೆ. ಅದರಿಂದ ಜಾಸ್ತಿ ವಿಡಿಯೋಸ್ ಹಾಕ್ತಾಯಿಲ್ಲ. ಇನ್ನು ರೆಗ್ಯುಲರಾಗಿ ವಾರ ಕಳೆದ ಮೇಲೆ ನೆಕ್ಸ್ಟ್ ಮಂಡೆಯಿಂದ ರೆಗ್ಯುಲರಾಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಹಾಗೆ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿ ಮಾಡ್ತಾರೆ ಮಕ್ಳುಗಳು. ಈಗಿನ ಮಕ್ಳುಗಳು ಯಾವುದೇ ರೀತಿ ಸ್ಟೇಜ್ ಫಿಯರ್ ಇರಲ್ಲ, ಈ ಥರ ಡ್ಯಾನ್ಸೆಲ್ಲ ಮಾಡಿಸೋದ್ರಿಂದ ಮಕ್ಕಳಿಗೆ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೊಗೊಂಡೆ. ಯಾಕಂತಂದರೆ ವೀಡಿಯೋಸ್ ತೊಗೊಬೋದಿತ್ತು, ಅಂದರೆ ನನಗೂ ಸ್ವಲ್ಪ ಮುಜುಗರ, ಎಲ್ಲರೂ ನಮ್ಮನ್ನೇ ನೋಡ್ತಾರಲ್ವ, ಹಳ್ಳೀಲಿರೋ ಫಂಕ್ಷನ್ ಮಾಡ್ತಿರೋದು ಅಲ್ಲದೆ ನಮ್ಮನ್ನೇ ನೋಡೋರು ಜಾಸ್ತಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಮತ್ತೇನಾದರೂ ಅನ್ನೋದು ಜಾಸ್ತಿ, ಅದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅಷ್ಟೇನು ವೀಡಿಯೋ ಮಾಡಿಕೊಳ್ಳಿಲ್ಲ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ವೀಡಿಯೋ ಮಾಡಿಕೊಂಡೆ. ಇಲ್ಲಿರೋರೆಲ್ಲ ನಮ್ಮ ರಿಲೇಷನ್ನೇ. ಹಾಗೆ ಇವರು ನಮ್ಮ ಅತ್ತೆ. ಪಾಪು ಬರ್ಡೇ ಪಾಪು ಫುಲ್ಲು ಅಳ್ತಾನೇ ಇದ್ದ, ಪಾಪು ನೋಡೋಕ್ಕಾಗ್ತಾ ಇರಲಿಲ್ಲ. ಸೆಹಾಲ್ ನೆನ್ಪು ಬಂದುಬಿಡ್ತು ನನಗೆ. ಸೆಹಾಲು ಕೂಡ ಹೀಗೆ ಮಾಡ್ತಾ ಇದ್ದ. ಅವನು ಒಂದು ವರ್ಷದ ಬರ್ಡೇಲಿ ಈ ಥರ ಫಂಕ್ಷನ್ ಮಾಡಿದ್ವಿ, ಅವನು ಕೂಡ ಹೀಗೆ ಅಳ್ತಾ ಇದ್ದ. ಈ ಪಾಪು ಕೂಡ ಫೋಟೋನು ತೆಗೆಸ್ಕೊತಿರ್ಲಿಲ್ಲ, ನಿಲ್ತಾನೆ ಇರಲಿಲ್ಲ, ಅಮ್ಮನ ಜೊತೆ ಅಳ್ತಾನೇ ಇದ್ದ. ಅದಕ್ಕೋಸ್ಕರ ಜಾಸ್ತಿ ಪಾಪುನ ಫೋಟೋ ತೆಗೆಸ್ಲಿಲ್ಲ ಅನಿಸುತ್ತೆ, ಮೇ ಬಿ ನಾನು ನೋಡಿಲ್ಲ. ನಾವಿರೋ ಅಷ್ಟೊತ್ತು ಜಾಸ್ತಿ ಏನು ಫೋಟೋ ತೆಗ್ಸಿಲ್ಲ ಅಂದ್ಕೊತಿದ್ದೀನಿ. ಊಟ ಹೀಗಿತ್ತು: idli, chicken, mutton, pepper dry, ತುಂಬ ಚೆನ್ನಾಗಿ ವೆರೈಟಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಬಿಸಿಬೇಳೆ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿಬೇಳೆ ಬಾತು ಬೆಳಗ್ಗೆ ಮಾಡಿರೋದು. ನಾನು ನೈಟ್ ಬಂದು ಸುಸ್ತಾಗಿ ಮಲ್ಕೊಂಬಿಟ್ವಿ, ಊರಲ್ಲೇ ಇದ್ವಿ. ಬೆಳಗ್ಗೆ ಎದ್ದು ಇಲ್ಲಿ ಬೆಂಗಳೂರಿಗೆ ಬಂದು ಬಿಸಿಬೇಳೆ ಬಾತ್ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಸ್ಲೈಸಾಗಿ ಕಟ್ ಮಾಡಿದ್ದೀನಿ, ಉದ್ದುದ್ದನೇ ಕಟ್ ಮಾಡಿದ್ದೀನಿ. ನಾನಿವತ್ತು ಈ ಥರ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ ನೋಡಿ. ಅನ್ನ ರೈಸ್ನ ಕೂಗಿಸಿ ಇಟ್ಕೊಂಡಿದ್ದೀನಿ. ಈ ಥರ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿರುತ್ತೆ. ತರಕಾರಿನ ಅದೇ ಪಾತ್ರೆಯಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಒಂದೇ ಒಂದು ಸಿಮ್ಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಒಂದು 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಯಿಸ್ಕೊಂಡಿಲ್ಲ. ತರಕಾರಿ ಬಾಯಿಗೆ ಸಿಗೋ ಥರ ಇರಬೇಕು. ಅನ್ನ ಮತ್ತು ತರಕಾರಿ ಸಿಗೋ ಥರ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ, ನಮ್ಮನೆ ಜನಕ್ಕೆ ಇಷ್ಟ ಆಗಲ್ಲ. ಆದ್ದರಿಂದ ನಾನು ಈ ಥರ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಕಡಲೆ ಬೀಜ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಒಗ್ಗರಣೆ ಮಾಡಿದ್ದೀನಿ. ಒಂದೇ ಒಂದು ಬಿಸಿಬೇಳೆಬಾತ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಪ್ಯಾಕ್ ಫುಲ್ ಹಾಕ್ತಾಯಿದ್ದೀನಿ. ಮನೇಲಿ ಬೇಕಿದ್ದರೂ ಮಾಡ್ಕೊಬೋದು. ಮನೇಲಿ ಮಾಡಿ ಇಟ್ಕೊಂಡಿಲ್ಲ ನಾನು. ಮಾಡ್ಲಿಕ್ಕೆ ಬರುತ್ತೆ, ಅಂದರೆ ಟೈಮ್ ಇಲ್ಲದಿರೋ ಕಾರಣ ಮಾಡಿಟ್ಕೊಂಡಿಲ್ಲ. ಮಾಡಿಟ್ಕೊಂಡ್ರೆ ಅದು ಖಾಲಿಯಾಗಿದೆ. ಇವಾಗ ಬಿಸಿಬೇಳೆಬಾತ್ ಪೌಡರ್ ಹಾಕ್ತಾಯಿದ್ದೀನಿ. ಟೊಮೊಟೊ ಏನಕ್ಕೆ ಜಾಸ್ತಿ ಹಾಕಿದ್ದೀನಿ ಅಂದರೆ ಹುಳಿ ಬಿಡ್ತಿಲ್ಲ, ಅದರಿಂದ ಟೊಮೊಟೊ ಹಾಕಿದ್ದೀನಿ. ಹುಳಿ ಬಿಡಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಹುಳಿ ಬಿಟ್ಟರೆ ಗ್ಯಾಸ್ಟ್ರಿಕ್ ಇರೋರಿಗೆ ಇನ್ನೂ ಜಾಸ್ತಿ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹುಳಿ ಬಿಡೋ ಅವಶ್ಯಕತೆ ಇಲ್ಲ. ಅದನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದ್ದಿದ್ದಾದಮೇಲೆ ಅನ್ನದ ಜೊತೆ ಅನ್ನ ತರಕಾರಿ ಬೇಯಿಸಿರೋದು ಇಟ್ಕೊಂಡಿದ್ದೀನಲ್ಲ, ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟೇ. ಬಿಸಿಬೇಳೆ ಬಾತ್ ಅಂತೂ ಸಖತ್ತಾಗಿತ್ತು. ಮಧ್ಯಾಹ್ನ ಕೂಡ ಅದನ್ನೇ ತಿಂದ್ವಿ ನಾನು ನನ್ನ ಮಗ. ತುಂಬ ಚೆನ್ನಾಗಿತ್ತು. ಹೋಟೆಲ್ ಸ್ಟೈಲಲ್ಲೇ ಬಿಸಿಬೇಳೆ ಬಾತ್ ಬಂದಿತ್ತು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಯಾವ ಥರ ಬರುತ್ತೆ ಅಂತ, ಯಾವ ಥರ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿದರೆ ಎಲ್ರಿಗೂ ಧನ್ಯವಾದಗಳು. Thank you.